ಮೇಡಮ್, ಇವತ್ತಿನ ಲೈಫ್ ಸ್ಟೈಲ್ಗೆ ಕಂಪೇರ್ ಮಾಡಿದ್ರೆ ಆ, ಹೆಣ್ಮಕ್ಳಲ್ಲಿ ಪಿ ಸಿ ಓ ಡಿ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ.
ಹೌದು.
ಅದಕ್ಕೆ ಮುಖ್ಯ ಕಾರಣ ಏನಿರುತ್ತೆ ಮೇಡಮ್?
ಇವತ್ತಿನ ದಿವಸ ಹೆಣ್ಮಕ್ಳಲ್ಲಿ ಒಂದು ಈಗಾಗಲೇ ಹೇಳ್ದಂಗೆ it is more so common in working women.
hmm
So ತುಂಬ ಜನ ಕೆಲಸ ಮಾಡ್ತಾ ಇರೋದ್ರಲ್ಲಿ ಏನಾಗುತ್ತೆ, ದಿನದಲ್ಲಿ ಏಯ್ಟ್ ಅವರ್ಸ್ ನೀವು ಒಂದು ಕಡೆ ಕೂತ್ಕೊಂಡು ಸಿಸ್ಟಮ್ ಮುಂದೆ ವರ್ಕ್ ಮಾಡ್ತೀರಿ, ಮೆಂಟಲಿ ಸ್ಟ್ರೆಸ್ಡ್, ಫಿಸಿಕಲಿ ಸ್ಟ್ರೈನ್ ಆಗಿರಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್
ಮತ್ತು ನಿಮ್ಗೆ ಆ ಸ್ಟ್ರೆಸ್ಸಲ್ಲಿ ಏನಾಗುತ್ತೆ, ಫುಡ್ ಹ್ಯಾಬಿಟ್ಸು ಟೈಮ್ಲಿ ಫುಡ್ ತೊಗೊಳ್ಳೋದಿಲ್ಲ, ಆಮೇಲೆ ಇರೋ ಫುಡ್ಡನ್ನು ಪ್ರಿಪೇರ್ಡ್ ಫುಡ್ ತೊಗೊಳ್ತೀರಿ, ಅದರಲ್ಲಿ ಸಾಕಷ್ಟು ಹೈ ಪ್ರೋಟೀನ್ ಇದೆಯಾ, ಕಾರ್ಬೋಹೈಡ್ರೇಟ್ಸ್ ಇದೆಯಾ, ಏನಿದೆ ಅದರಲ್ಲಿ ನಾವು ನೋಡಲ್ಲ, ನ್ಯೂಟ್ರಿಷಸ್ ಡಯಟ್ ತೊಗೊಳ್ತಾ ಇದ್ದೀವ.
ಹ್ಮ್ ಹ್ಮ್
ಆ್ಯಂಡ್ ಓವರ್ ವರ್ಕಿಂಗ್, ಎಷ್ಟೋ ಸರಿ ನೀವು ಏಯ್ಟ್ ಅವರ್ಸ್ ವರ್ಕ್ ಮಾಡೋದ್ರ ಬದಲು ತರ್ಟೀನ್ ಅವರ್ಸ್ ಫೋರ್ಟೀನ್ ಅವರ್ಸ್ ಇವತ್ತಿನ ದಿವಸ ವರ್ಕ್ ಮಾಡ್ತಾ ಇದ್ದೀವಿ.
ಹೌದು.
ಟ್ರಾವೆಲಿಂಗು, ಮನೆಗೆ ಬಂದರೆ ಮನೆಯಲ್ಲಿರುವಂಥ ಒಂದು ರೆಸ್ಪಾನ್ಸಿಬಿಲಿಟೀಸು ಅದನ್ನು ಹ್ಯಾಂಡ್ಲ್ ಮಾಡಬೇಕು.
ಹ್ಮ್ ಹ್ಮ್
ಓವರ್ ಈಟಿಂಗ್ ಇರುತ್ತೆ, ತುಂಬ ಡಿಪ್ ಡಿಪ್ರೆಷನ್ ಆದಾಗ ಅಥವಾ ಸ್ಟ್ರೆಸ್ ಆದಾಗ ಏನು ಮಾಡ್ತೀವಿ, ಓವರ್ ಈಟಿಂಗ್ ಮಾಡ್ತೀವಿ. And Monday to Friday, Monday to Saturday almost thirteen fourteen hours working ಇರ್ತೀವಿ.
ಹೌದು.
ಅದಾದಮೇಲೆ ಸಿಗೋದು ಒಂದು ದಿವಸ ಅವರಿಗೆ ಫ್ರೀಯಾಗಿ ಆಗಲ್ಲ, ರೆಗ್ಯುಲರ್ ಎಕ್ಸಸೈಸಸ್ ಇಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ, ಹೊರಗಡೆ ಹೋಗಲ್ಲ ಬರಲ್ಲ, ಬೇರೆ ರಿಲೇಷನ್ಶಿಪ್ಸ್ ಅಂದರೆ ಸಂಬಂಧಿಕರು ಮನೆಗಳಿಗೆ ಹೋಗುವಂಥದ್ದು ಹಲವಾರು ಫ ಈಗ ವ್ಯವ ಇವತ್ತಿನ ವ್ಯವಸ್ಥೆಗಳಲ್ಲಿ ನಮಗೆ ಸಮಯ ತಗೊಳ್ಳೋಕ್ಕೆ ಅವಕಾಶ ಇರೋದಿಲ್ಲ.
ಹ್ಮ್ ಹ್ಮ್
ಸೊ ಈ ಥರ ಒಂದು ಸ್ಟ್ರೆಸ್ಫುಲ್ ಲೈಫಿಂದ, ಫುಡ್ ಹ್ಯಾಬಿಟ್ಸಿಂದ, ಮತ್ತು ಅವರು ಹ್ಯಾಂಡ್ಲ್ ಮಾಡ್ತಾ ಇರುವಂಥ ರೆಸ್ಪಾನ್ಸಿಬಿಲಿಟೀಸು, ಮತ್ತು ರೆಗ್ಯುಲರ್ ಎಕ್ಸಸೈಸ್ ಇಲ್ಲದೆ ಇರುವಂಥದ್ದು, ಆಮೇಲೆ ಟೂ ಮಚ್ ಆಫ್ ಸ್ಟ್ರೆಸ್ ತಗೊಳ್ಳುವಂಥದ್ದು, ಅದರಿಂದನೂ ಆಗ್ತಾ ಇದೆ.
ಹ್ಮ್ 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 ಸ್ಟ್ರೆಸ್ಸು. ಓಕೆ. ಹ್ಮ್ ಹ್ಮ್
ಇದೆಲ್ಲದರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಈಗ ನಮ್ಮ ಮೆನ್ಸ್ಟ್ರಿಯೇಷನ್ ಅಂದರೆ ಋತುಚಕ್ರನ ಕಂಟ್ರೋಲ್ ಮಾಡುವಂಥದ್ದು ಈಸ್ಟ್ರೋಜನ್ ಆ್ಯಂಡ್ ಪ್ರೊಜೆಸ್ಟಿರಾನ್ ಅನ್ನೋ ಒಂದು ಹಾರ್ಮೋನು.
ಹ್ಮ್
ಈ ಹಾರ್ಮೋನ್ಗಳಲ್ಲಿ ವ್ಯತ್ಯಾಸ ಆದಾಗ ಏನಾಗುತ್ತೆ ಅಂದರೆ ಮೆನ್ಸಸ್ ಇರೆಗ್ಯುಲರ್ ಆಗ್ತಾ ಹೋಗುತ್ತೆ.
ಹ್ಮ್
ದಿನೇ ದಿನೇ ಒಂದೂವರೆ ತಿಂಗಳು, ಎರಡು ತಿಂಗಳು ಆಗ್ಬೋದು, ಎಷ್ಟೋ ಸರಿ ಪೀರಿಯಡ್ಸೇ ಬರೋದಿಲ್ಲ ಆರು ತಿಂಗಳಾದ್ರೂ, ಆದರೂ ಸಹ ಬ್ಲೀಡಿಂಗ್ ತುಂಬ ಕಡಿಮೆ ಇರುತ್ತೆ, ಅಥವಾ ಆ ಸಮಯದಲ್ಲಿ ಹೊಟ್ಟೆ ನೋವು ಬರುತ್ತೆ.
ಹ್ಮ್
ಅದರಿಂದ ಏನಾಗುತ್ತೆ, ಆ ಪರ್ಟಿಕ್ಯುಲರ್ ಲೇಡಿ ಏನಾಗುತ್ತಾರೆ, ತುಂಬ ಒಬೇಸ್ ಆಗ್ತಾರೆ, ತುಂಬ ದಪ್ಪ ಹಾಕ್ತಾರೆ. ಸೊ ದಪ್ಪ ಆಗೋದ್ರಿಂದನೂ ಪಿ ಸಿ ಓ ಎಸ್ ಆಗುತ್ತೆ, ಮಾರ್ಬಿಡ್ಲಿ ಒಬೇಸ್ ಇರ್ತಾರೆ.
ಹ್ಮ್
ಸೊ ಈ ಥರದ್ದು ಓವರ್ ಈಟಿಂಗ್, ಎಕ್ಸ್ ಮತ್ತು ಎಕ್ಸಸ್ ಬಾಡಿ ವೆಯ್ಟ್ ಆಗುವಂಥದ್ದು, stressful life, depression, multiple medications ತೊಗೊಳ್ತಾ ಇರ್ತಾರೆ, ಸ ಡ್ರಗ್ ಅಬ್ಯೂಸ್ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಈ ಥರ ಹಲವಾರು ಕಾರಣಗಳಿಂದ ಪಿ ಸಿ ಓ ಎಸ್ ಆಗೋ ಸಾಧ್ಯತೆ ಇರುತ್ತೆ.
ಹ್ಮ್ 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 ಈಗ ಈ ಥರ irregular periods, P C O D, P C O S ಇರೋಂಥ ಗರ್ಲ್ಸ್, ಮಹಿಳೆಯರು ಇದನ್ನ ಕಂಪಲ್ಸರಿ ನೀವು ಡೈಲಿ ಮಾಡಲೇಬೇಕು, ಅದು ಮಾಡಿದ್ರೆ ಈ ಸಮಸ್ಯೆ ದೂರ ಆಗತ್ತೆ ಅಂತ ಒಂದಷ್ಟು ಟಿಪ್ ಹೇಳಿ ಮೇಡಮ್.
ಹ್ಞೂ ಹ್ಞೂ ಖಂಡಿತ. ಒಂದು ಟಿಪ್ಸ್ ಏನಂದರೆ, ನಿಮ್ಮ ಮೆಂಟಲಿ ಸ್ಟ್ರೆಸ್ ಏನು ಮಾಡ್ಕೊಳ್ತೀರಾ ಅದನ್ನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಡಿಮೆ.
ಹ್ಮ್
ನೀವು ಸ್ಟ್ರೆಸ್ ಜಾಸ್ತಿ ಮಾಡ್ಕೊಂಡಿದ್ದ ತಕ್ಷಣ ವರ್ಕ್ ಜಾಸ್ತಿ ಮಾಡ್ಲಿಕ್ಕೆ ಆಗೋದೇ ಇಲ್ಲ. So if you just think about yourself, ನಾವು ಜಾಸ್ತಿ ಸ್ಟ್ರೆಸ್ ಮಾಡ್ಕೊಂಡಾಗ ವರ್ಕ್ ಪ್ರೊಡಕ್ಟಿವಿಟಿ ಇರಲ್ಲ.
correct.
ಸೊ ಒಂದು ಲೋ ಸ್ಟ್ರೆಸ್, ಪ್ಲ್ಯಾಂಡ್ ವರ್ಕ್, ನಾನು ಇವತ್ತಿಷ್ಟು ಕೆಲಸ ಮಾಡಬೇಕು ಅಂದರೆ ಅಷ್ಟನ್ನಷ್ಟೇ ಮಾಡಿ.
ಪೂರ್ಣ ಮುಗಿಸ್ಕೊಳ್ಳಿ, ನಾಳೆಗೆ ಬೇರೆ ಕೆಲಸ ಇಟ್ಕೊಳ್ಳಿ. ಸೊ ಒಂದೇ ಸರಿ ಮಲ್ಟಿ ಟಾಸ್ಕಿಂಗ್ ಆ್ಯಕ್ಟಿವಿಟೀಸ್ ಮಾಡೋಕ್ಕೆ ಹೋಗ್ತೀವಿ, ಯಾವ ಕೆಲಸನೂ ಕಂಪ್ಲೀಟ್ ಮಾಡಲ್ಲ, ಕಂಪ್ಲೀಟ್ ಮಾಡಲಿಲ್ಲ ಅಂತ ಮತ್ತೆ ಸ್ಟ್ರೆಸ್ ಮಾಡ್ತೀವಿ. ಮತ್ತು ಅಟ್ಲೀಸ್ಟ್ ಒಂದು ವ್ಯಕ್ತಿ ಕೆಲಸ ಮಾಡ್ತಾರೆ ಅಂದರೆ ದೇಹಕ್ಕೆ ಏನಾಗುತ್ತೆ, ಒಂದು ಗಂಟೆಗೆ ಒಂದ್ಸರಿನಾದ್ರು ಒಂದು ಟೆನ್ ಮಿನಿಟ್ಸ್ ಬ್ರೇಕ್ ತೊಗೊಂಡು ಒಂದು ಸ್ಮಾಲ್ ವಾಕ್ ಮಾಡ್ಕೊಳ್ಬೇಕು.
ಹ್ಮ್.
ಆಫೀಸ್ ಸ್ಪೇಸಲ್ಲಿ ಹೋಗಿ ಒಂದು ವಾಕ್ ಮಾಡಿ, have a glass of water, hydrate yourself and have a nutritious diet, healthy diet ತೊಗೊಳ್ಬೇಕು.
hmm.
ನಮ್ಮ ಆಹಾರದಲ್ಲಿ ಹೈ ಪ್ರೋಟೀನ್ ಡಯಟ್ ಇರಬೇಕು, ಫ್ರೆಶ್ ಫ್ರೂಟ್ಸ್ ಇರಬೇಕು, ವೆಜಿಟೇಬಲ್ಸ್ ಇರಬೇಕು, ಡ್ರೈ ಫ್ರೂಟ್ಸ್ ಇರಬೇಕು, ಮಿಲ್ಕ್ ಇರಬೇಕು, ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಬೇಕು.
ಹ್ಮ್.
ಸೊ ಆ ಥರದ್ದು ದಿನದಲ್ಲಿ minimum eight to nine hours of sleep ಇರಬೇಕು, ಗುಡ್ ಸ್ಲೀಪ್, ಡೀಪ್ ಸ್ಲೀಪ್ ಇರಬೇಕು.
ಹ್ಮ್ ಹ್ಮ್.
ಆಮೇಲೆ ಪರ್ಸನಲ್ ಹೈಜೀನ್ ಚೆನ್ನಾಗಿರಬೇಕು, ಹೈಡ್ರೇಷನ್ ಚೆನ್ನಾಗಿ ಮಾಡ್ಕೊಳ್ಬೇಕು. ಅಟ್ಲೀಸ್ಟ್ ದಿನದಲ್ಲಿ ಒಂದು forty five minutes to one hour ವ್ಯಾಯಾಮ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು.
ಓಕೆ. ಹ್ಮ್.
ಯಾವುದಾಗುತ್ತೋ ಅದು, ನೀವು ಜಿಮ್ ವರ್ಕೌಟ್ ಮಾಡ್ತೀರಾ ಮಾಡಿ, ರೆಗ್ಯುಲರ್ ವಾಕಿಂಗ್ ಮಾಡ್ತೀರಾ ಮಾಡಿ, ಯೋಗ ಮಾಡ್ತೀರಾ very good, no problem.
hmm. Okay.
Little control on diet, low carbohydrate diet, sweets, ice creams, chocolates ಅನ್ನು ಕಟ್ ಡೌನ್ ಮಾಡಿ. If you are non vegetarian ಅಂದರೆ ಕಟ್ ಡೌನ್ ಮಾಡಿ.
ಹಾಂ. ಹ್ಮ್ ಹ್ಮ್ ಹ್ಮ್.
ಎಷ್ಟು ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಆಗುತ್ತೆ, ಆಯಿಲಿ ಫುಡ್ ಕಡಿಮೆ ಆಗುತ್ತೆ, ಅದನ್ನು ಲಿಮಿಟ್ ಮಾಡಿಕೊಂಡು ನಮ್ಮ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡಿದಾಗ ಹಾರ್ಮೋನಲ್ ಇಂಬ್ಯಾಲೆನ್ಸು ರೆಕ್ಟಿಫೈ ಆಗುತ್ತೆ, ತಂತಾನಾಗೆ ಪೀರಿಯಡ್ಸ್ ರೆಗ್ಯುಲರೈಸ್ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಪಿ ಸಿ ಒ ಎಸ್ಗೆ ಮೇಯ್ನ್ ಟ್ರೀಟ್ಮೆಂಟೇ diet and exercise.
ಹ್ಮ್. Okay.
Secondary medications. Medications only ten to twenty percent will be supportive. Eighty percent diet and exercise and change in your lifestyle, food habits and avoid alcohol, smoking.
hmm hmm. hmm. hmm hmm. hmm hmm hmm. Okay.
ಈ ಥರದ್ದೊಂದು ಹವ್ಯಾಸಗಳನ್ನು ಮಾಡ್ಕೊಳ್ತಾ ಹೋಯಿತು ಅಂದರೆ ಪಿ ಸಿ ಒ ಡಿ ತಾನಾಗೆ ಕರೆಕ್ಷನ್ಸ್ ಆಗೋ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್. ಹ್ಮ್.
ಆ್ಯಂಡ್ ಸಾಧ್ಯವಾಗಿಲ್ಲ ಅಂದಾಗ ಅದಕ್ಕೆ ಒಂದು ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಇರೋದ್ರಿಂದ ಕರೆಕ್ಷನ್ ಮಾಡ್ಬೋದು.
ಹ್ಮ್ ಹ್ಮ್.
ಕೆಲವೊಂದ್ಸರಿ ಇನ್ಫರ್ಟಿಲಿಟಿ ಇರುತ್ತೆ, ಕರೆಕ್ಷನ್ ಮಾಡೋದಕ್ಕೆ ಅಂತ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮಾಡಿ ಆ ಪಾಲಿಸಿಸ್ಟಿಕ್ ಓವರೀಸ್ ಅಂತ ಇರೋದನ್ನು ಪಂಕ್ಚರ್ ಮಾಡೋದ್ರಿಂದ ಓವರೀಸ್ ನಾರ್ಮಲ್ ಆಗಿ ಎಗ್ ಪ್ರೊಡಕ್ಷನ್ ಮಾಡೋಕ್ಕೆ ಶುರು ಆಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕರೆಕ್ಷನ್ಸ್ ಆಗುತ್ತೆ.
ಹ್ಮ್. ಓಕೆ.
ಹೈ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರುತ್ತೆ, ಅಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಬ್ರೇಕ್ ಡೌನ್ ಆಗುತ್ತೆ.
ಹ್ಮ್ ಹ್ಮ್. ಓಕೆ.
ಸೊ ಆ ಥರದ್ದು ಬಾಡಿ ಮೆಟಬಾಲಿಕ್ ರೇಟ್ ಕಡಿಮೆ ಇರುತ್ತೆ, ಅದೆಲ್ಲ ಕರೆಕ್ಷನ್ಸ್ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್.
ಸೊ ಆಕೆ ಫರ್ಟೈಲ್ ಆಗ್ತಾರೆ, ಬೇಗ ಕನ್ಸೀವ್ ಆಗ್ಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಈ ಥರ ಹಲವಾರು ಟ್ರೀಟ್ಮೆಂಟ್ಗಳಿದೆ.
ಹ್ಮ್ ಹ್ಮ್.
ನನ್ನ ಸಜೆಷನ್ ಏನಂತಂದರೆ, ನೀವು ಸರ್ಜರಿ ಅಂತ ಹೋಗೋದಕ್ಕಿಂತ ನಿಮ್ಮಲ್ಲೇ ಆಗುವಂಥ ಬದಲಾವಣೆಗಳು ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ it will help.
ಹ್ಮ್ ಹ್ಮ್. ಇವಾಗ ಎಷ್ಟು ಕೇಸಸ್ಗಳು ಬರುತ್ತೆ ಮೇಡಮ್? ಅಂದ್ರೆ ಆ, ಸಮಸ್ಯೆ ಹೇಳ್ಕೊಂಡು ಅದು ಟ್ರೀಟ್ಮೆಂಟ್ ಎಲ್ಲ ಹೇಗೆ ನಡೆಯುತ್ತೆ ಮೇಡಮ್?
ಇವಾಗ ಈ ಥರ ಪಿ ಸಿ ಒ ಎಸ್ ಅಂತ ಬರುವಂಥವ್ರು ಸುಮಾರು ಒಂದು ನೂರು ಪೇಷಂಟ್ ನಾನು ನೋಡ್ತೀನಿ ಅಂದರೆ thirty percent P C O S patients ಬರ್ತಾಯಿದ್ರು.
ಹ್ಮ್. hmm.
ಅದರಲ್ಲಿ ಇತ್ತೀಚಿನ ದಿನಗಳಲ್ಲಂತೂ those working in M N C companies, those women are handling multi task activities, ಆಮೇಲೆ late marriages, delayed plan for conception, ತುಂಬ ಲೇಟಾಗಿ ಈಗ ತರ್ಟಿ ಇಯರ್ಸ್ ಮದುವೆ ಆಗ್ತಾರೆ, ಐದು ವರ್ಷ ಆರು ವರ್ಷ ಫ್ರೀಯಾಗಿರಬೇಕು ಅಂತ ಬಿಟ್ಬಿಡ್ತಾರೆ.
ಹ್ಮ್. hmm. hmm. ಅದು ಫ್ರೀಗೆ.
ತರ್ಟಿ ಫೈವ್ ಇಯರ್ಸ್ ಆದಮೇಲೆ they plan. So As ಅಲ್ಲಿ ಏನಾಗುತ್ತೆ ಅಂದರೆ ಯೂಶ್ವಲಿ Fifteen years to forty five years reproductive age group.
hmm.
But thirty five years cross ಆದಮೇಲೆ the chances of fertility gradually decline ಆಗ್ತಾ ಬರುತ್ತೆ.
ಹ್ಮ್.
ಜೊತೆಗೆ ತರ್ಟಿ ಫೈವ್ ಇಯರ್ಸ್ ಆದಮೇಲೆ ಅವರು ಪ್ರೆಗ್ನೆನ್ಸಿ ಆದಾಗ ಹುಟ್ಟೋ ಮಗುನೂ ಸಹ ಸಾಕಷ್ಟು ಚೇಂಜಸ್ ಇರ್ಬೋದು, ತೊಂದರೆಗಳಿರ್ಬೋದು, ಇದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ.
ಹ್ಮ್. ಹ್ಮ್ ಹ್ಮ್.
ಎಷ್ಟೋ ಸರಿ ಆ ಮಹಿಳೆಯರು ಇಯರ್ಲಿ ಚೆಕ್ಕಿಂಗಲ್ಲಿ ಅವ್ರ ಗರ್ಭಕೋಶ ಚೆನ್ನಾಗಿದೆಯಾ, ಅಂಡಾಶಯ ಚೆನ್ನಾಗಿದೆಯಾ, ಅಂಡನಾಳ ಚೆನ್ನಾಗಿದೆಯಾ, ಆ ಚೆಕ್ ಮಾಡಿಕೊಂಡೇ ಇರೋದಿಲ್ಲ.
ಓಕೆ. ಹ್ಮ್ ಹ್ಮ್.
ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡುವಾಗ ನೋಡಿದಾಗ ಪ್ರೆ ಯೂಟ್ರಸ್ ಸರಿ ಇರೋದಿಲ್ಲ, ಯೂಟ್ರಸ್ನಲ್ಲಿ ತೊಂದರೆ ಇರುತ್ತೆ, ಈ ಥರದ್ದೆಲ್ಲ ರೆಕಗ್ನೈಸ್ ಮಾಡ್ತೀವಿ ನಾವು.
ಆ.
ಮತ್ತು ಇವತ್ತು ಎಷ್ಟೊಂದು ವಿಚಾರಣೆ ಗೂಗಲ್ ಮಾಡ್ತಾರೆ, ಬಟ್ ನಾರ್ಮಲ್ ಮೆನ್ಸ್ಟ್ರೇಷನ್ ಹೇಗಾಗತ್ತೆ, ನನಗೆ ಯಾವಾಗ doctor ಹತ್ರ ನಾನು ಹೋಗಬೇಕು, ತೋರಿಸ್ಕೊಳ್ಬೇಕು, ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಇಲ್ಲ.
ಹ್ಮ್ ಹ್ಮ್. ಹ್ಮ್.
ಜೊತೆಗೆ ಪ್ರೀ ಕನ್ಸೆಪ್ಷನ್ ಅಂತ ಹೇಳ್ತೀವಿ, ಅಂದರೆ ಈವನ್ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ಲಿಕ್ಕೆ ಮುಂಚೆನೇ ಒಂದು ಗೈನಕಾಲಜಿಸ್ಟ್ ಕನ್ಸಲ್ಟ್ ಮಾಡಿದ್ರೆ ಕೆಲವೊಂದು ಟೆಸ್ಟ್ಗಳನ್ನ ನಾವು ಮಾಡ್ತೀವಿ. ಫೋಲಿಕ್ ಆ್ಯಸಿಡ್ ಇದೆಯಾ, ಏನಾದರೂ ಬೇರೆ ವೈಟಮಿನ್ ಡೆಫಿಷಿಯನ್ಸೀಸ್ ಇದೆಯಾ, ಇದೆಲ್ಲ ನಾವು ಚೆಕ್ ಮಾಡಿಕೊಂಡು ಹಾರ್ಮೋನ್ಸ್ ಎಲ್ಲ ನಾರ್ಮಲ್ ಇದೆ ಅಂತ ಗ್ಯಾರಂಟಿ ಮಾಡಿಕೊಂಡು ಅವ್ರಿಗೊಂದು ಎಜುಕೇಷನ್ ಮಾಡುವಂಥದ್ದು, ಅವೇರ್ನೆಸ್ ಕೊಡುವಂಥದ್ದು.
ಹ್ಮ್.
ಫರ್ಟೈಲ್ ಪೀರಿಯಡ್ ಅಂದರೆ ಏನು, ಯಾವ ಟೈಮ್ನಲ್ಲಿ ನೀವು ಸೆಕ್ಷುವಲ್ ಇಂಟರ್ಕೋರ್ಸ್ ಮಾಡಿದ್ರೆ ಪ್ರೆಗ್ನೆನ್ಸಿ ಅಚೀವ್ ಮಾಡ್ಬೋದು ನ್ಯಾಚುರಲ್ ಆಗಿ, ನಾರ್ಮಲ್ ಮೆನ್ಸ್ಟ್ರೇಷನ್ ಹೇಗಿರುತ್ತೆ, ಅದನ್ನೆಲ್ಲ ನಾವು ಎಜುಕೇಟ್ ಮಾಡ್ಕೊಳ್ಳೋದು ತುಂಬಾ ಸೂಕ್ತ.
ಓಕೆ. ಹ್ಮ್ ಹ್ಮ್.
ಆವಾಗ ಎಲ್ಲದಕ್ಕೂ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದೇನೆಲ್ಲ ನ್ಯಾಚುರಲ್ ಕನ್ಸೆಪ್ಷನ್ ಎಲ್ಲ ಅನುಭವ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.